ಸೊ ನನಗೆ ಅವಾಗಿಂದ ಏನಂದ್ರೆ, ನಮ್ಮಮ್ಮ ನೋಡಿದಾಗ ಯಾವಾಗ್ಲೂ ಪರ್ಸ್ ಇಟ್ಕೊಂಡ್ರೆ ನನ್ಗೇನಂದ್ರೆ ನನ್ನ ಇಮ್ಯಾಜಿನೇಷನ್, ಓ ಪರ್ಸ್ ತುಂಬಾ ದುಡ್ಡಿದೆ, ನಾನು ನಮ್ಮ ಅಮ್ಮನ ತರ ಆಗ್ಬೇಕು, ಚೆನ್ನಾಗಿ ಸಂಪಾದನೆ ಮಾಡ್ಬೇಕು.
ಹಾ ಓಹೋ
ಅಂದ್ರೆ ನಮ್ಮಮ್ಮ ಸಂಪಾದನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಷ್ಟು ಸಿನಿಮಾಗಳನ್ನ ಮಾಡಿ, ಅಷ್ಟು ಜನ ಇಂಟ್ರೊಡ್ಯೂಸ್ ಮಾಡಿ, ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಅವ್ರು ನೋಡ್ಕೊಂಡು ಬೆಳೆದಿರೋದ್ರಿಂದ ನನಗೆ ಖುಷಿ ಆಗೋದೇನಂದ್ರೆ, ನನಗೆ ಇವತ್ತು ಎರಡು ಹೆಣ್ಮಕ್ಳು. ಸೊ ನಾನು ಹೇಳೋದೇನಂದ್ರೆ, ಈ ಕಾರ್ಯಕ್ರಮದಲ್ಲಿ ನಾನು ನಮ್ಮ ತಾಯಿ ನೋಡಿ ಬೆಳೆದಿರೋದೇನೆಂದ್ರೆ, ಹೆಣ್ಣು ಬೇರೆ ಗಂಡು ಬೇರೆ ಅಲ್ಲ, ಎಲ್ಲ ಈಕ್ವಲ್.
ಅಬ್ಸಲ್ಯೂಟ್.
ಸೊ ಸೊಸೈಟಿಗೆ ಸೊಸೈಟಿಗೆ ಹೆಣ್ಮಗಳು ಅಂತ ಬಂದಾದ್ಮೇಲೆ ಅವರು ಕೆಲಸ ಮಾಡ್ಲೇಬೇಕು. ಯಾಕಂದ್ರೆ ನಮ್ಮ ಅಮ್ಮನೂ ಕೆಲಸ ಮಾಡ್ತಿದ್ರು.
ಅಬ್ಸಲ್ಯೂಟ್
ಅಂಡ್ ಅದಕ್ಕೆ ನಾನು ಯಾವಾಗ್ಲೂ ಅಷ್ಟೇ, ಯಾರನ್ನೇ ನೋಡಿದಾಗ್ಲೂ ಕೆಲಸ ಮಾಡಿ ಚೆನ್ನಾಗಿರಿ ಜೀವನದಲ್ಲಿ ಅಂತ ಹೇಳೋದೇನಂದ್ರೆ, ಅದಕ್ಕೆ ಸ್ಫೂರ್ತಿ ನಮ್ಮ ತಾಯಿ. ಇವತ್ತು ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿರ್ತೀನೋ ಅಷ್ಟೇ ಕೆಟ್ಟ ಕೆಲಸನೂ ಮಾಡಿರ್ತೀನಿ, ಯಾಕಂದ್ರೆ it's life.
Correct.
So ಆ ಇದರಲ್ಲಿ ಎಲ್ಲದನ್ನು ತಿದ್ದಿ ಬೆಳೆಸಿರೋರು ಬಂದು ನನ್ನ ತಾಯಿ. So first my mother.